ಎಸ್, ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಸುದತ್ತ ಜೈನ್ ಶಿರ್ತಾಡಿ. ನಾವು ಈಗಾಗಲೇ ನಿಮ್ಮ ಮುಂದೆ ಇರುವಂಥದ್ದು ಬರವಣಿಗೆಯಿಂದಲೇ ಬದಲಾವಣೆ ಅಂದ್ಕೊಂಡು. ಇವತ್ತು ಸಂವಿಧಾನ ಕೂಡ ಬರೆದದ್ದು, ಭಗವದ್ಗೀತೆ ಕೂಡ ಬರೆದದ್ದು, ರಾಮಾಯಣ ಕೂಡ ಬರೆದದ್ದು, ಮಹಾಭಾರತ ಕೂಡ ಬರೆದದ್ದು, ಬೈಬಲ್ ಕೂಡ ಬರೆದದ್ದು, ಕುರಾನು ಕೂಡ ಬರೆದದ್ದು. ಸ್ಪಷ್ಟವಾಗಿರುವಂಥದ್ದು ನಮ್ಮ ಮುಂದೆ ಬರವಣಿಗೆಯಿಂದ ಬದಲಾವಣೆ. ನಾವು ನಮ್ಮ ಸತ್ಯ ಸತ್ಯಗಳನ್ನು ಬರಿಬೇಕಾಗಿದೆ. ಅದೇ ರೀತಿ ಕೂಡ ಕಾರ್ಮಿಕ ವಾಣಿ ನಿಮ್ಮ ಮುಂದೆ ಇದೆ. ಈಗಾಗಲೇ ಕಾರ್ಮಿಕ ವಾಣಿ ಮುದ್ರಣಾಲಯ ಎಂಬ ಸಂಸ್ಥೆಯನ್ನು.